ಆ ಯುವಕ ಮಹಿಳೆಗೆ ಆರು ತಿಂಗಳ ಹಿಂದೆ ಇನ್ಸ್ಟಾಗ್ರಾಂನಲ್ಲಿ ಪರಿಚಯವಾಗಿದ್ದ. ಇಪ್ಪತ್ತು ದಿನಗಳ ಹಿಂದೆ ತಾನು ಬೆಂಗಳೂರಿಗೆ ಬರ್ತಿದ್ದು ಭೇಟಿ ಮಾಡೋದಾಗಿ ಆತ ಮಹಿಳೆಗೆ ತಿಳಿಸಿದ್ದ. ಮೊದಲ ಭೇಟಿಗೆ ಬನ್ನೇರುಘಟ್ಟ ಬೆಟ್ಟಕ್ಕೆ ಹೋಗಿದ್ದ ಜೋಡಿಗೆ ಶಾಕ್ ಎದುರಾಗಿತ್ತು. ಅಷ್ಟಕ್ಕೂ ಅಲ್ಲಿ ಅಂಥದ್ದೇನಾಯ್ತು ಅಂತೀರಾ? ಈ ಸ್ಟೋರಿ ನೋಡಿ.
ಮೂವತ್ತಾರು ವರ್ಷದ ಆಂಟಿ ಮೇಲೆ ಹತ್ತೊಂಬತ್ತರ ಯುವಕನಿಗೆ ಲವ್. ಬನ್ನೇರುಘಟ್ಟದ ಬೆಟ್ಟ ಹತ್ತಿದವರಿಗೆ ಕಾದಿತ್ತು ಶಾಕ್. ಪ್ರೇಮದ ಹಿಂದೆ ಬಿದ್ರೆ ಪ್ರಪಂಚವೇ ಕಾಣಲ್ಲ ಅಂತಾರೆ. ಇದು ನಿಜಾನೂ ಬಿಡಿ. ಯಾಕಂದ್ರೆ ಈ ಸ್ಟೋರಿಯ ಲವ್ ಬರ್ಡ್ಸ್ಗಳ ಮಧ್ಯೆ ಇದ್ದದ್ದು ಅದೆಂಥ ಪ್ರೀತಿನೋ ಆ ದೇವ್ರೇ ಬಲ್ಲ. ಇವನಿಗೆ ಜಸ್ಟ್ ಹತ್ತೊಂಬತ್ತು ವರ್ಷ, ಕರ್ನಾಟಕ ಮೂಲ, ಸರಿಯಾಗಿ ಮೀಸೆ ಸಹ ಮೂಡಿಲ್ಲ. ಆದ್ರೆ ಈ ಆಂಟಿಗೆ ಬರೋಬ್ಬರಿ ಮೂವತ್ತಾರು ವರ್ಷ. ಜೊತೆಗೆ ಆಕೆಗೆ ಮದುವೆಯಾಗಿ ಎರಡು ಮಕ್ಕಳಿದ್ರು. ಬರೀ ಇನ್ಸ್ಟಾಗ್ರಾಂನಲ್ಲೇ ಮೆಸೇಜ್ ಮಾಡಿದ್ದಾಯ್ತು. ಒಮ್ಮೆ ಪರಸ್ಪರ ಕಣ್ತುಂಬಿಕೊಳ್ಳೋಣ ಅಂತ ನಿರ್ಧರಿಸಿ ಬನ್ನೇರುಘಟ್ಟದ ಗುಡ್ಡದ ತುದಿಗೇರಿದ್ರು. ಬೆಟ್ಟದಲ್ಲಿ ಇಬ್ರು ಏಕಾಂತದಲ್ಲಿ ಮೈಮರ್ತಿದ್ರು. ಇದು ಯಾವಾಗ ಕಿರಾತಕರ ಕಣ್ಣಿಗೆ ಬಿತ್ತೋ ಮೊಬೈಲ್ನಲ್ಲಿ ಸೆರೆ ಹಿಡಿದಿದ್ರು. ಏಕಾಂತದಲ್ಲಿದ್ದವರಿಗೆ ಕಿರಾತಕರ ಕಂಟಕ. ಮಾಂಗಲ್ಯ ಸರ ಕಿತ್ಕೊಂಡ್ರು, ಕಾಸು ಫೋನು ಹೋಯ್ತು. ಯಾವಾಗ ಆಂಟಿ ಜೊತೆ ಟೀನೇಜ್ ಹುಡುಗ ಕಣ್ಣಿಗೆ ಬಿದ್ನೋ ಇಬ್ರು ಕಿರಾತಕರು ಸುಲಿಗೆಗಿಳಿದಿದ್ರು. ನಿಮ್ಮಿಬ್ಬರ ವಿಡಿಯೋವನ್ನ ನಿನ್ ಗಂಡನಿಗೆ ಕಳಿಸ್ತೀನಿ, ನಾನ್ ಸುಮ್ನಿರ್ಬೇಕು ಅಂದ್ರೆ ನಿಮ್ಮ ಬಳಿ ಇದ್ದದನ್ನೆಲ್ಲ ಕೊಡಿ ಅಂತ ಮಾಂಗಲ್ಯ ಸರದ ಜೊತೆ ಮೊಬೈಲ್ ಕಸಿದುಕೊಂಡಿದ್ರು. ಅಷ್ಟೇ ಅಲ್ಲ, ಯುವಕನಿಂದ ಹತ್ತು ಸಾವಿರ ಗೂಗಲ್ ಪೇ ಮಾಡಿಸಿಕೊಂಡಿದ್ರು. ಮಾಂಗಲ್ಯ ಸರ ಕಳೆದುಕೊಂಡ ಮಹಿಳೆ ಪೊಲೀಸ್ ಠಾಣೆ ಮೆಟ್ಟಿಲೇರ್ತಾ ಇದ್ದಂತೆ ಸುರೇಶ್ ಹಾಗೂ ಗುರು ಅನ್ನೋರನ್ನ ಆನೇಕಲ್ ಪೊಲೀಸರು ಬಂಧಿಸಿದ್ದಾರೆ. ಇನ್ನು ಇಲ್ಲಿ ಈ ರೀತಿಯ ಪ್ರಕರಣಗಳು ನಡೀತಾ ಇರೋದು ಹೊಸದೇನಲ್ವಂತೆ.
ಮತ್ತು ಅಲ್ಲಿ ಇಲ್ಲಿ ನವಜೋಡಿಗಳು ಕೂತಿರ್ತಕ್ಕಂಥ ಸಂದರ್ಭಗಳಲ್ಲಿ ಈ ಕಿಡಿಗೇಡಿಗಳು ಇದೇ ಒಂದು ಸಮಯವನ್ನು ಹೊಂಚಾಕೊಂಡು ಇಲ್ಲಿ ಇವ್ರ ಹತ್ರ ರಾಬ್ರಿ ಮಾಡೋದು, ದುಡ್ಡು ಕಿತ್ಕೊಳೋದು, ಮೊಬೈಲ್ ಕಿತ್ಕೊಳೋದು, ಚೈನ್ ಕಿತ್ಕೊಳೋದು ಮೊನ್ನೆ ಇದೇ ರೀತಿ ಸುಮಾರು ಸಲ ನಡೆದಿದೆ. ಇದಕ್ಕೆ ಪೊಲೀಸ್ ವ್ಯವಸ್ಥೆ ಮಾಡಿಸ್ಬೇಕು. ಅಲ್ಲಿ ದಿನನಿತ್ಯ ಪೊಲೀಸರು ಇದ್ದು ಒಬ್ಬರು ಡೈಲಿ ಒಂದು ಗಸ್ತು ತಿರುಗುವಂಥ ವ್ಯವಸ್ಥೆ ಮಾಡಬೇಕು ಅಂತ ಸರ್ಕಾರ ನಾನು ಆಗ್ರಹಿಸ್ತಾ ಇದ್ದೀನಿ.
ಆಂಟಿನ ನೋಡೋಕೆ ಬಂದವ ಹತ್ತು ಸಾವಿರ ಕಳ್ಕೊಂಡಿದ್ದ. ಹುಡುಗನ ತೋಳಲ್ಲಿದ್ದವಳು ಮಾಂಗಲ್ಯ ಸರವನ್ನೇ ಕಳ್ಕೊಂಡಿದ್ದಳು. ಅಂತೂ ತನಿಖೆಗಿಳಿದ ಪೊಲೀಸರು ಗೂಗಲ್ ಪೇ ಜಾಡು ಹಿಡಿದು ಆರೋಪಿಗಳನ್ನ ಲಾಕ್ ಮಾಡಿದ್ದಾರೆ. Athur Chandru, news eighteen, Anekal.
ಆತ ಸಿರಿವಂತ, ಒಳ್ಳೆ ಉದ್ಯಮಿ ಕೂಡ, ಕೈ ತುಂಬಾ ಹಣ ಎಲ್ಲವೂ ಇತ್ತು. ಆದ್ರೆ ಮತ್ತಷ್ಟು ಹಣ ಮಾಡಬೇಕು ಅನ್ನುವ ಆಸೆ ಇದೆಯಲ್ಲ, ಆತನ ಮನಸ್ಸನ್ನೇ ಅಡ್ಡದಾರಿ ಹಿಡಿಯುವಂತೆ ಮಾಡಿತ್ತು. ದುರಾಸೆಯ ಹಿಂದೆ ಬಿದ್ದವನಿಗೆ ಏನಾಯ್ತು ಗೊತ್ತಾ? ಈ ಸ್ಟೋರಿ ನೋಡಿ. ವಿಮೆ ಹಣಕ್ಕಾಗಿ ಮೂರು ಪಾಯಿಂಟ್ ಏಳು ಕೆಜಿ ಚಿನ್ನ ಬಚ್ಚಿಟ್ಟು ಕಳ್ಳಾಟ. ತಾನೇ ತೋಡಿದ ಖೆಡ್ಡಾಗೆ ಬಿದ್ದ ಚಿನ್ನದ ವ್ಯಾಪಾರಿ.
ಈ ಫೋಟೋದಲ್ಲಿರುವ ಈತನ ಹೆಸರು ರಾಜ್ ಜೈನ್. ಮೂಲತಃ ರಾಜಸ್ಥಾನ, ಬೆಂಗಳೂರಿನ ನಗರತ್ಪೇಟೆಯಲ್ಲಿ ತನ್ನದೇ ಚಿನ್ನದ ಮಳಿಗೆ ಹೊಂದಿದ್ದಾನೆ. ವ್ಯವಹಾರವೂ ಚೆನ್ನಾಗೇ ನಡೀತಾ ಇತ್ತು. ಆದ್ರೆ ಮತ್ತಷ್ಟು ಹಣ ಮಾಡೋದಿಕ್ಕೆ ಅಡ್ಡದಾರಿ ಹಿಡಿದು ಬಿಟ್ಟಿದ್ದ.
ಇದೇ ತಿಂಗಳು ಹದಿನೈದನೇ ತಾರೀಕು ಮೈಸೂರು ಫ್ಲೇವರ್ ಬೆಳೆ ಮೇಲೆ ಅಲ್ಲಿ ಅಡ್ಡ ಹಾಕಿ, ನಮ್ಮ ಹುಡುಗರನ್ನ ಅಡ್ಡ ಹಾಕಿ ಸುಮಾರು ಎರಡೂವರೆ ಕೆಜಿಗೂ ಹೆಚ್ಚು ಚಿನ್ನಾಭರಣವನ್ನ ಕಳ್ತನ ಮಾಡಲಾಗಿದೆ ಅನ್ನೋದ್ ಬಗ್ಗೆ ಈ ಒಂದು ರಾಜು ಜೈನ್ ಕಾಟನ್ಪೇಟೆ ಪೊಲೀಸ್ ಠಾಣೆಯಲ್ಲಿ ದೂರನ್ನ ಕೊಟ್ಟಿರ್ತಾರೆ.
ಇದೇ ತಿಂಗಳ ಹನ್ನೆರಡರಂದು ಠಾಣೆಗೆ ಕಣ್ಣೀರು ಹಾಕುತ್ತಾ ಓಡೋಡಿ ಬಂದಿದ್ದ ಈತ ಬೈಕಲ್ಲಿ ಕೆಲಸಗಾರರು ಚಿನ್ನ ತರ್ತಿದ್ದಾಗ ಮೈಸೂರು ರಸ್ತೆ ಫ್ಲೈಓವರ್ನಲ್ಲಿ ಅಪರಿಚಿತರು ಚಿನ್ನದ ಬ್ಯಾಗ್ ಕದ್ದೊಯ್ದಿದ್ದಾರೆ. ಇದರಲ್ಲಿ ಮೂರು ಕೆಜಿ ಏಳ್ನೂರು ಗ್ರಾಂ ಚಿನ್ನ ಇತ್ತು. ದಯವಿಟ್ಟು ಹುಡುಕಿಕೊಡಿ ಅಂತ ಗೋಳಾಡಿದ್ದ. ಈತನ ಮಾತು ಕೇಳಿ ಪ್ರಕರಣ ದಾಖಲಿಸಿಕೊಂಡ ಕಾಟನ್ಪೇಟೆ ಪೊಲೀಸರು ತನಿಖೆ ಆರಂಭಿಸಿದ್ರು. ಅಂಗಡಿ ಸಿಸಿಟಿವಿ ಸೇರಿ ಇನ್ನೂರಕ್ಕೂ ಅಧಿಕ ಸಿಸಿಟಿವಿ ದೃಶ್ಯ ಪರಿಶೀಲಿಸಿದ್ರು. ಆದರೆ ಅಂಗಡಿಯಲ್ಲಿ ಚಿನ್ನ ಕಳುವಾದ ಸಂದರ್ಭದ ದೃಶ್ಯ ಮಾತ್ರ ಇರಲಿಲ್ಲ. ಸಿಬ್ಬಂದಿ ಮೇಲೆ ಅನುಮಾನಗೊಂಡ ಪೊಲೀಸರು ಇಬ್ಬರನ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸಿದಾಗ ಮಾಲೀಕನ ಡ್ರಾಮಾ ಬಯಲಾಗಿತ್ತು.
ಫಿರ್ಯಾದಿದಾರನೇ ಇನ್ಶೂರೆನ್ಸ್ ಕ್ಲೇಮ್ ಮಾಡೋಕ್ಕೋ ಮಾಡೋದಕ್ಕೋಸ್ಕರವಾಗಿ ಈ ರೀತಿ ವಿಸ್ತೃತವಾದಂತಹ ಒಂದು ನಾಟಕವನ್ನು ಮಾಡಿ ಈ ರೀತಿ ತಾನೇ ಕಪೋಲಕಲ್ಪಿತವಾಗಿರ್ತಕ್ಕಂಥ ಒಂದು ಕಪೋಲಕಲ್ಪಿತ ಅಲ್ಲ, ಸಿ ಎಸ್ ಸ್ಟೇಜ್ ಮ್ಯಾನೇಜ್, ಸಂಪೂರ್ಣವಾಗಿ ಅದನ್ನು ಸ್ಟೇಜ್ ಮ್ಯಾನೇಜ್ ಮಾಡಿ ಬರ್ತಕ್ಕಂಥದ್ದು, ತೊಗೊಂಡು ಹೋಗ್ತಕ್ಕಂಥದ್ದು ಎಲ್ಲವನ್ನು ಕೂಡ ಆತ ಮಾಡಿರ್ತಾನೆ. ಎರಡು ಕೆ ಜಿ ಎಪ್ಪ ಏಳ್ನೂರ ಅರವತ್ತು ಗ್ರಾಮ್ಗಳನ್ನು ಈಗ ರಿಕವರಿ ಮಾಡಿಕೊಂಡು ಇಲ್ಲಿ ತಂದಿದ್ದಾರೆ. ಈ ಪ್ರಕರಣವನ್ನು ಕೂಡ ಈಗ ಭೇದಿಸಲಾಗಿದೆ.
ಸದ್ಯ ತನಿಖೆ ನಡೆಸಿದ ಕಾಟನ್ಪೇಟೆ ಪೊಲೀಸರಿಗೆ ಇನ್ಶೂರೆನ್ಸ್ ಕ್ಲೈಮ್ ಮುಖಾಂತರ ಹೆಚ್ಚಿನ ಹಣ ಮಾಡೋಕೆ ಮಾಲೀಕನೇ ಸೃಷ್ಟಿಸಿದ ಷಡ್ಯಂತ್ರ ಅನ್ನೋದು ತನಿಖೆಯಿಂದ ಬಯಲಾಯಿತು. ಸದ್ಯ ಮಾಲೀಕ ಸಹಿತ ಇಬ್ಬರು ಅಪ್ರಾಪ್ತರನ್ನ ಬಂಧಿಸಿದ ಕಾಟನ್ಪೇಟೆ ಪೊಲೀಸರು ಬಂಧಿತರಿಂದ ಮೂರು ಪಾಯಿಂಟ್ ಏಳು ಕೆಜಿ ಚಿನ್ನದ ಸರಗಳನ್ನ ವಶಕ್ಕೆ ಪಡೆದಿದ್ದಾರೆ. ಅದೇನೇ ಇರಲಿ, ಒಳ್ಳೆ ಉದ್ಯಮ, ಕೈತುಂಬ ಹಣ ಬರುವ ವ್ಯವಹಾರದಲ್ಲೂ ಹೆಚ್ಚಿನ ಹಣದಾಸೆಗೆ ಅಡ್ಡದಾರಿ ಹಿಡಿದ ಉದ್ಯಮಿಯೊಬ್ಬ ಮಾಡಿಕೊಂಡ ಎಡವಟ್ಟಿಗೆ ಜೈಲಿನಲ್ಲಿ ಮುದ್ದೆ ಮುರಿಯುವಂತಾಗಿದ್ದು ವಿಪರ್ಯಾಸ. ಅದಕ್ಕೆ ಹೇಳೋದು ಅತಿಯಾಸೆ ಗತಿಗೇಡು ಅಂತ.
ಇದೇ ಅಂಗಡಿಯ ಮಾಲೀಕನಾಗಿರುವಂತಹ ರಾಜು ಜೈನ್ ಅಂತೇಳಿ ಈಗ ಸದ್ಯ ಆತನನ್ನ ವಿಚಾರಣೆ ಮಾಡಿದ ಸಂದರ್ಭದಲ್ಲಿ ಇನ್ಸೂರೆನ್ಸ್ ಕ್ಲೇಮ್ಗೋಸ್ಕರ ಈ ಒಂದು ಕೃತ್ಯವನ್ನ ನಡೆಸಿರುವಂತಹ ವಿಚಾರವನ್ನ ಪೊಲೀಸರ ಮುಂದೆ ಬಾಯ್ಬಿಟ್ಟಿರುವಂತದ್ದು. ಕ್ಯಾಮರಾ ಪರ್ಸನ್ ಯೋಗೇಶ್ವರ್ ಜೊತೆ ಗಂಗಾಧರ್ ಬಾಗ್ಟಾ, News eighteen Kannada, Bengaluru.
ರಾಜಧಾನಿಯಲ್ಲಿ ನಕಲಿ ನೋಟಿನ ಹಾವಳಿ ಹೆಚ್ಚಾಗ್ತಾ ಇದೆ. ಪೊಲೀಸರು ಸಹ ಖೋಟಾ ನೋಟಿನ ಜಾಲ ಭೇದಿಸಿ ಆರೋಪಿಗಳನ್ನ ಬಂಧಿಸ್ತಾ ಇದ್ರು ಮತ್ತೆ ನಾಯಿ ಕೊಳೆಯಂತೆ ನೋಟಿನ ಜಾಲ ವಿಸ್ತರಣೆಯಾಗ್ತಿದೆ. ಇತ್ತೀಚೆಗಷ್ಟೇ ತಲಘಟ್ಟಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಹತ್ತು ಕೋಟಿ ರೂಪಾಯಿ ಮುಖಬೆಲೆಯ ಜೆರಾಕ್ಸ್ ನೋಟ್ ಸಿಕ್ಕಿತ್ತು. ಇದರ ಬೆನ್ನಲ್ಲೇ ಖೋಟಾ ನೋಟು ಜಾಲದಲ್ಲಿ ತೊಡಗಿದ್ದ ಮೂವರು ಆರೋಪಿಗಳನ್ನ ಕಾಟನ್ಪೇಟೆ ಪೊಲೀಸರು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ತಮಿಳುನಾಡು ಮೂಲದ ಶರವಣನ್, ಕೇರಳದ ನಿತಿನ್ ಹಾಗೂ ದೇವನ್ ಅನ್ನುವರನ್ನ ಬಂಧಿಸಿ ಐನೂರು ರೂಪಾಯಿ ಮುಖಬೆಲೆಯ ಆರು ಲಕ್ಷದ ಐವತ್ಮೂರು ಸಾವಿರದ ಐನೂರು ಮೌಲ್ಯದ ಸಾವಿರದ ಮುನ್ನೂರ ಏಳು ಖೋಟಾ ನೋಟನ್ನು ವಶಪಡಿಸಿಕೊಳ್ಳಲಾಗಿದೆ. ಬಿಹಾರದಿಂದ ನಕಲಿ ನೋಟ್ ತಂದು ಬೆಂಗಳೂರಿನ ಮೆಜೆಸ್ಟಿಕ್ ಕಾಟನ್ಪೇಟೆ ಮಾರ್ಕೆಟ್ ಬಳಿ ಚಲಾವಣೆ ಮಾಡ್ತಾ ಇದ್ದವರನ್ನ ಬಂಧಿಸಲಾಗಿದೆ.
ನಾಳೆ ಬೆಳಗಾಗ್ತಾ ಇದ್ದಂತೆ ದುನಿಯಾ ಮತ್ತಷ್ಟು ದುಬಾರಿ ಆಗಲಿದೆ. ಒಂದ್ ಕಡೆ ತರಕಾರಿ ಬೆಲೆ ಏರಿದೆ, ಅಗತ್ಯ ವಸ್ತುಗಳ ದರವೂ ಗಗನಮುಖಿಯಾಗಿದೆ. ಇದರ ನಡುವೆ ಹೋಟೆಲ್ ದರ ನಾಳೆಯಿಂದ ದುಪ್ಪಟ್ಟಾಗ್ತಿದೆ. ಹಾಲಿನ ದರವೂ ನಾಳೆಯಿಂದ ಕಾಸ್ಟ್ಲಿ ಆಗ್ತಿದೆ. ನಾಳೆ ಬೆಳಗಾಗ್ತಿದ್ದಂತೆ ಹಾಲು ಮೊಸರು ದುಬಾರಿ. ಗ್ಯಾಸ್ ರೇಟ್ ಏರ್ತು, ಟೊಮ್ಯಾಟೊ ದ್ವಿಶತಕ ದಾಟುವ ಹಂತಕ್ಕೆ ಬಂತು. ತರಕಾರಿ ರೇಟ್ ಕೇಳೋ ಹಾಗೆ ಇಲ್ಲ. ಈ ಮಧ್ಯೆ ಈಗ ಗಾಯದ ಮೇಲೆ ಬರೆ ಬೀಳ್ತಿದೆ. ನಾಳೆಯಿಂದ ನಂದಿನಿ ಹಾಲು ಮೊಸರಿನ ದರ ಹೆಚ್ಚಾಗ್ತಿದ್ರೆ ಹೋಟೆಲ್ ಊಟ ತುಟ್ಟಿ ಆಗ್ತಿದೆ. ಇನ್ನು ಹಾಲು ಮೊಸರಿನ ರೇಟ್ ಯಾವ ರೀತಿ ಇರುತ್ತೆ ಅನ್ನೋದನ್ನ ನೋಡೋದಾದ್ರೆ, ಪ್ರತಿ ಲೀಟರ್ ಬ್ಲೂ ಪ್ಯಾಕೆಟ್ ಹಾಲಿನ ದರ ಸದ್ಯ ಮೂವತ್ತೊಂಬತ್ತು ರೂಪಾಯಿ ಇದ್ದು ನಾಳೆಯಿಂದ ನಲವತ್ತೆರಡು ರೂಪಾಯಿ ಆಗಲಿದೆ. ಬ್ಲೂ ಪ್ಯಾಕೆಟ್ ಟೋನ್ಡ್ ಮಿಲ್ಕ್ ನಲವತ್ತು ರೂಪಾಯಿ ಇದ್ದಿದ್ದು ನಾಳೆಯಿಂದ ನಲವತ್ಮೂರು ರೂಪಾಯಿಗೆ ಹೆಚ್ಚಳವಾಗಲಿದೆ. ಗ್ರೀನ್ ಪ್ಯಾಕೆಟ್ ನಲವತ್ನಾಲ್ಕು ರೂಪಾಯಿ ಇದ್ದದ್ದು ನಲವತ್ತೇಳಕ್ಕೆ ಹೆಚ್ಚಳವಾಗಲಿದೆ. ಆರೆಂಜ್ ಪ್ಯಾಕೆಟ್ ನಲವತ್ತೈದು ರೂಪಾಯಿ ಇದ್ದದ್ದು ಹೊಸ ದರ ನಲವತ್ತೆಂಟು ರೂಪಾಯಿ ಆಗಲಿದೆ. ಇನ್ನು ಮೊಸರು ಪ್ರತಿ ಕೆಜಿಗೆ ನಲವತ್ತೇಳು ರೂಪಾಯಿ ಇದ್ದದ್ದು ಅದೇ ಮೊಸರಿಗೆ ನಾಳೆಯಿಂದ ಐವತ್ತು ರೂಪಾಯಿ ಕೊಡಬೇಕು. ಇಪ್ಪತ್ನಾಲ್ಕು ರೂಪಾಯಿ ಇದ್ದ ಅರ್ಧ ಕೆಜಿ ಮೊಸರು ಇನ್ನು ಮುಂದೆ ಇಪ್ಪತ್ತಾರು ರೂಪಾಯಿ ಆಗಲಿದೆ.
ಕರ್ನಾಟಕ ಹಾಲು ಮಹಾಮಂಡಳದ ವತಿಯಿಂದ ಈಗಾಗಲೇ ತಮ್ಮ ಗಮನಕ್ಕೆ ಬಂದಿದೆ, ಆಗಸ್ಟ್ ಒಂದನೇ ತಾರೀಕು ಅನ್ವಯ ಆಗುವಂತೆ ಎಲ್ಲ ಹಾಲಿನ ಮತ್ತು ಮೊಸರಿನ ಬೆಲೆನ ಮೂರು ರೂಪಾಯಿಗಳು ಹೆಚ್ಚು ಮಾಡ್ತಾ ಇದ್ವಿ. ಅದರಲ್ಲಿ ವಿಶೇಷವಾಗಿ ಸಾರ್ವಜನಿಕರು ಅತಿ ಹೆಚ್ಚು ಯೂಸ್ ಮಾಡಿರುವಂಥ ಬ್ಲೂ ಪ್ಯಾಕೆಟ್ ಹಾಲು, ಅದು ಮೂವತ್ತೊಂಬತ್ತು ರೂಪಾಯಿ ಇತ್ತು, ಅದನ್ನು ನಲವತ್ತೆರಡು ರೂಪಾಯಿಗೆ ಇನ್ಕ್ರೀಸ್ ಮಾಡ್ತಾ ಇದ್ವಿ. ಹೋಮೋಜಿನಿಯಸ್ ಟೋನ್ಡ್ ಹಾಲು, ಅದು ಬ್ಲೂ ಕಲರ್ ಬರುತ್ತೆ, ಬ್ಲೂ ಪ್ಯಾಕೆಟ್, ಅದು ನಲ್ವತ್ತು ರೂಪಾಯಿಂದ ನಲ್ವತ್ತ್ಮೂರು ರೂಪಾಯಿ ಇನ್ಕ್ರೀಸ್ ಮಾಡ್ತಾ ಇದ್ದೀವಿ. ಮತ್ತು ಹಸುವಿನ ಹಾಲು ಬರುತ್ತೆ ಗ್ರೀನ್ ಕಲರ್ ಪ್ಯಾಕೆಟ್ನಲ್ಲಿ, ಅದು ನಲ್ವತ್ನಾಲ್ಕು ರೂಪಾಯಿಂದ ನಲವತ್ತೇಳು ರೂಪಾಯಿ ಇನ್ಕ್ರೀಸ್ ಮಾಡ್ತಾ ಇದ್ದೀವಿ. ಮತ್ತು ಸ್ಪೆಷಲ್ ಹಾಲು ಅಂತ ಆರೆಂಜ್ ಪ್ಯಾಕೆಟ್ ಬರುತ್ತೆ, ಅದು ನಲವತ್ತೈದು ರೂಪಾಯಿಂದ ನಲವತ್ತೆಂಟು ರೂಪಾಯಿ ಹೆಚ್ಚು ಮಾಡ್ತಾ ಇದ್ದೀವಿ. ಅದೇ ರೀತಿ ಮೊಸರು ಪ್ರತಿ ಕೆ ಜಿಗೆ ನಲವತ್ತೇಳು ರೂಪಾಯಿ ಇತ್ತು, ಅದನ್ನು ಐವತ್ತು ರೂಪಾಯಿ ಇನ್ಕ್ರೀಸ್ ಮಾಡ್ತಾ ಇದ್ದೀವಿ.
ಹೋಟೆಲ್ ಊಟವೂ ಆಗಲಿದೆ ಬಲು ತುಟ್ಟಿ. ಇನ್ನು ಹೋಟೆಲ್ ಊಟ, ತಿಂಡಿ, ಕಾಫಿ ದರವು ನಾಳೆ ಬೆಳಗ್ಗೆಯಿಂದಲೇ ಹೆಚ್ಚಳವಾಗ್ತಿದೆ. ಹಾಲಿನ ದರ ಏರಿಕೆ, ಗ್ಯಾಸ್, ಬೇಳೆಕಾಳು, ತರಕಾರಿ ದರ ಏರಿಕೆ ಕಾರಣದಿಂದ ಹೋಟೆಲ್ ಉದ್ಯಮ ಸಂಕಷ್ಟಕ್ಕೆ ಸಿಲುಕಿದೆ. ಹೀಗಾಗಿ ಶೇಕಡಾ ಹತ್ತರಷ್ಟು ದರ ಏರಿಸಲು ಹೋಟೆಲ್ ಮಾಲೀಕರ ಸಂಘ ನಿರ್ಧರಿಸಿತ್ತು. ಈ ದರವು ನಾಳೆಯಿಂದಲೇ ಬಹುತೇಕ ಎಲ್ಲಾ ಹೋಟೆಲ್ಗಳಲ್ಲೂ ಜಾರಿಗೆ ಬರ್ತಿದೆ. ಹೋಟೆಲ್ ಮಾಲೀಕರ ಸಂಘ ಶೇಕಡಾ ಹತ್ತಕ್ಕಿಂತ ದರ ಹೆಚ್ಚಳ ಮಾಡದಂತೆ ಹೋಟೆಲ್ಗಳಿಗೆ ಸೂಚಿಸಿದೆ. ಈ ಹಿನ್ನೆಲೆ ಕೆಲ ಹೋಟೆಲ್ಗಳಲ್ಲಿ ಶೇಕಡಾ ಐದರಷ್ಟು ಹೆಚ್ಚಳವಾಗ್ತಿದೆ. ಒಟ್ಟಾರೆ ಒಂದ್ ಕಡೆ ಸರ್ಕಾರ ಉಚಿತ ಭಾಗ್ಯ ಕೊಟ್ಟಿದೆ, ನಮ್ಮ ಜೀವನ ಅದ್ಭುತವಾಗೋಯ್ತು ಅಂದ್ಕೊಂಡಿದ್ದವರಿಗೆ ಬೆಲೆ ಏರಿಕೆ ಬಿಟ್ಟು ಬಿಡದೆ ಕಾಡ್ತಿದೆ. Ashiq Mulki, news eighteen, Bengaluru. Brand Bengaluru ಹೆಸರಲ್ಲಿ ಬೀದಿ ಬದಿ ವ್ಯಾಪಾರಿಗಳ ಬದುಕಿಗೆ ಕೊಳ್ಳಿ ಇಡ್ಲಾಗ್ತಿದೆ ಅಂತ ಬೀದಿ ಬದಿ ವ್ಯಾಪಾರಿಗಳು ಸಿಡಿದೆದ್ದಿದ್ದಾರೆ. ಬಿಬಿಎಂಪಿ ತೆರವು ಧೋರಣೆಗೆ ಖಂಡಿಸಿ ಪ್ರತಿಭಟನೆ ಮೂಲಕ ಸರ್ಕಾರಕ್ಕೆ ಬಿಸಿ ಮುಟ್ಟಿಸಿದ್ದಾರೆ. ಸಾವಿರಾರು ಬೀದಿ ಬದಿ ವ್ಯಾಪಾರಿಗಳು ಕೆಆರ್ಪುರದಿಂದ ಟಿನ್ ಫ್ಯಾಕ್ಟರಿವರೆಗೆ ಕಾಲ್ನಡಿಗೆ ಜಾಥಾ ನಡೆಸಿದ್ದಾರೆ.
Welcome back. ಶಕ್ತಿ ಯೋಜನೆಯ ಎಫೆಕ್ಟ್ ಖಾಸಗಿ ಬಸ್, ಆಟೋ, ಕ್ಯಾಬ್ನವರಿಗೆ ಪ್ರಯಾಣಿಕರಿಲ್ಲದೆ ಆರ್ಥಿಕ ಸಂಕಷ್ಟದಲ್ಲಿದ್ದಾರೆ. ಖಾಸಗಿ ವಲಯಕ್ಕಾಗ್ತಾ ಇರುವ ಸಮಸ್ಯೆಗಳ ಕುರಿತು ಸಾರಿಗೆ ಸಂಘಟನೆಗಳ ಒಕ್ಕೂಟ ಇವತ್ತು ಸಾರಿಗೆ ಸಚಿವರನ್ನ ಮತ್ತೊಮ್ಮೆ ಭೇಟಿಯಾಯಿತು. ಸಭೆಯಲ್ಲಿ ಏನೆಲ್ಲ ಚರ್ಚೆಯಾಯಿತು, ಸಫಲ ಆಗಿದೆಯಾ ವಿಫಲಾನ, ಎಲ್ಲಿದೆ ನೋಡಿ.
ಖಾಸಗಿ ಸಾರಿಗೆ ಸಂಘಟನೆಗಳ ಜೊತೆ ಸಚಿವರ ಸಭೆ. ಭರವಸೆ ಈಡೇರಿಸಲು ಸರ್ಕಾರಕ್ಕೆ ಎರಡು ವಾರ ಗಡುವು. ಶಕ್ತಿ ಯೋಜನೆ ಸೈಡ್ ಎಫೆಕ್ಟ್ ಖಾಸಗಿ ಸಾರಿಗೆ ವಲಯವನ್ನ ಹೈರಾಣಾಗಿಸಿದೆ. ಹೀಗಾಗಿ ಇದೇ ತಿಂಗಳ ಇಪ್ಪತ್ತೇಳರಂದು ಬೆಂಗಳೂರು ಬಂದ್ಗೆ ಒಕ್ಕೂಟ ಕರೆ ಕೊಟ್ಟಿತ್ತು. ಆದರೆ ಸಚಿವರ ಮಧ್ಯಸ್ಥಿಕೆಯಿಂದ ಬಂದ್ ವಾಪಸ್ ಪಡೆದುಕೊಂಡಿದ್ರು. ಅದರ ಮುಂದುವರೆದ ಭಾಗವಾಗಿ ಇವತ್ತು ವಿವಿಧ ಸಾರಿಗೆ ಒಕ್ಕೂಟಗಳ ಜೊತೆ ಸಚಿವ ರಾಮಲಿಂಗಾರೆಡ್ಡಿ ಸುದೀರ್ಘ ಸಭೆ ನಡೆಸಿ ಸಮಸ್ಯೆಗಳನ್ನ ಆಲಿಸಿದ್ರು. ಸಾರಿಗೆ ಒಕ್ಕೂಟಗಳ ಮನವಿಗಳು ಯಾವೆಲ್ಲ ಇದ್ವು ಅನ್ನೋದನ್ನ ನೋಡೋದಾದ್ರೆ, ಚಾಲಕರ ಮಕ್ಕಳಿಗೆ ವಿದ್ಯಾನಿಧಿ ಕೊಡಬೇಕು, ಕಡಿಮೆ ದರದಲ್ಲಿ ವಸತಿ ಸೌಲಭ್ಯ ಕಲ್ಪಿಸಿಕೊಡಬೇಕು, ಲೈಫ್ ಟೈಮ್ ರೋಡ್ ಟ್ಯಾಕ್ಸ್ ಮೊತ್ತವನ್ನ ಕಡಿಮೆ ಮಾಡಬೇಕು, ಬ್ಲಾಕ್ ಲಿಸ್ಟ್ ಅಲ್ಲಿ ಆಗಿರುವ ವಾಹನಗಳನ್ನ ಲಿಸ್ಟ್ನಿಂದ ಹೊರಗೆ ತೆಗಿಬೇಕು, ಟೂ ವೀಲರ್ ಟ್ಯಾಕ್ಸಿಯನ್ನ ಸಂಪೂರ್ಣ ಬಂದ್ ಮಾಡಬೇಕು, ಚಾಲಕರ ದಿನಾಚರಣೆ ಆಚರಿಸಬೇಕು, ಅಪಘಾತ ಮಾಡದಿರೋ ಚಾಲಕರಿಗೆ ಅವಾರ್ಡ್ ನೀಡಬೇಕು ಅನ್ನೋ ಬೇಡಿಕೆಗಳನ್ನ ಸಚಿವರ ಮುಂದಿಟ್ಟಿದ್ರು.
ಅಲ್ಲಿ ಇನ್ಶೂರೆನ್ಸ್ ಮಾಡ್ಬೋದು. ಅಂದರೆ ಅಲ್ಲಿ ಆಕ್ಸಿಡೆಂಟ್ಸಲ್ಲಿ ಸತ್ತರೆ ಮಾತ್ರ ಅವರಿಗೆ ಅವರಿಗೆ ಪರಿಹಾರ ಸಿಗುತ್ತೆ. ಆದರೆ ಇವರು ಲೈಫ್ ಟ್ಯಾಕ್ಸ್ ಮಾಡಿಕೊಡಿ ಅಂತ ಕೇಳ್ತಾ ಇದ್ದಾರೆ, ಅದೊಂದು. ಮತ್ತು ಅವರ ಮಕ್ಕಳಿಗೆ ವಿದ್ಯಾನಿಧಿ ಅದು ಕೂಡ ಆದಷ್ಟು ಬೇಗ ಮಾಡಿ ಅಂತ ಹೇಳಿದ್ದಾರೆ. ಹಾಂ, ಚಾಲಕರ ದಿನಾಚರಣೆ ಮಾಡಿ ಅಂತ ಹೇಳಿದ್ದಾರೆ. ಮತ್ತು ಉತ್ತಮ ಚಾಲಕರಿಗೆ ಎಲ್ಲ ವರ್ಗದಲ್ಲೂ ಕೂಡ ಪ್ರಶಸ್ತಿ ಕೊಡಬೇಕು ಅಂತ ಹೇಳಿದ್ದಾರೆ. ಅದೆಲ್ಲ ಕೂಡ ತಕ್ಷಣ ಮಾಡೋದಕ್ಕೆ ಹೇಳಿದ್ದೀನಿ.
ಮಾತು ತಪ್ಪಿದ್ರೆ ಆಗಸ್ಟ್ನಲ್ಲಿ ಕರ್ನಾಟಕ ಬಂದ್. ಇನ್ನು ಸಾರಿಗೆ ಸಂಘಟನೆಗಳ ಒಕ್ಕೂಟ ಬಂದ್ಗೆ ಕರೆ ನೀಡಿದ್ದೆ ಶಕ್ತಿ ಯೋಜನೆಯಿಂದಾಗಿ. ಆದ್ರೆ ಅವರ ಬೇಡಿಕೆಗಳಾದ ಖಾಸಗಿ ಬಸ್ಗಳನ್ನು ಸರ್ಕಾರಿ ಸೇವೆಗಳಿಗೆ ಬಳಕೆ, ಆಟೋ ಚಾಲಕರಿಗೆ ಸಹಾಯಧನ, ಇದ್ಯಾವುದಕ್ಕೂ ಕ್ಲಾರಿಟಿ ಸಿಕ್ಕಿಲ್ಲ. ಹೀಗಾಗಿ ಇದೆಲ್ಲದರ ಬಗ್ಗೆ ಕ್ಲಾರಿಟಿ ನೀಡಲು ಸರ್ಕಾರಕ್ಕೆ ಆಗಸ್ಟ್ ಹತ್ತನೇ ತಾರೀಖಿನವರೆಗೂ ಡೆಡ್ಲೈನ್ ನೀಡಿದ್ದಾರೆ. ಇಲ್ಲದಿದ್ರೆ ಆಗಸ್ಟ್ ಹನ್ನೊಂದಕ್ಕೆ ಸಭೆ ಸೇರಿ ಹನ್ನೆರಡಕ್ಕೆ ಬಂದ್ ಕುರಿತು ಘೋಷಿಸುವುದಾಗಿ ಎಚ್ಚರಿಕೆ ಕೊಟ್ಟಿದ್ದಾರೆ.
ತೆರಿಗೆ ಡಿಡಕ್ಷನ್ ಮಾಡೋದು, ರಸ್ತೆ ತೆರಿಗೆಯನ್ನು ಕಟ್ ಮಾಡೋದು ಮತ್ತು ನಂತರದಲ್ಲಿ ಶ್ರೀಶಕ್ತಿ ಯೋಜನೆಯನ್ನ ಇಲ್ಲ ಏನಾದರೂ ಅದಕ್ಕೊಂದು ಪರಿಹಾರವನ್ನು ಕಂಡುಹಿಡಿದುಕೊಡೋದು, ಈ ಎರಡು ಹತ್ತನೇ ತಾರೀಕು ಒಳಗೆ ನಮಗೇನಾದರೂ ಬದ್ ಬಗೆಹರಿದೇ ಇದ್ದರೆ ಹನ್ನೊಂದನೇ ತಾರೀಕು ನಾವು ಒಕ್ಕೂಟದಿಂದ ಸಭೆಯನ್ನು ಕರೆದು ಹನ್ನೆರಡನೇ ತಾರೀಕು ಇಲ್ಲ ಹದಿಮೂರನೇ ತಾರೀಕು ನಾವು ಮಾಧ್ಯಮಗಳಿಗೆ ನಮ್ಮ ನೆಕ್ಸ್ಟಿನ ನಡೆ ಮುಂದಿನ ನಡೆ ಮತ್ತು ನಮ್ಮ ಪ್ರೊಟೆಸ್ಟ್ ದಿನಾಂಕವನ್ನು ಘೋಷಿಸ್ತೀವಿ.
ಒಟ್ಟಾರೆ ಸರ್ಕಾರ ಬಂದ್ ಎಫೆಕ್ಟ್ನಿಂದ ತಾತ್ಕಾಲಿಕವಾಗಿ ಬಚಾವಾಗಿದೆ. ಮುಂದೆ ಇದಕ್ಕೆ ಯಾವ ಪರಿಹಾರ ಕಂಡ್ಕೋತಾರೋ ಕಾದ್ ನೋಡ್ಬೇಕು. Sharanu Hampi, news eighteen.
ಅವರು ಬೆಳಗ್ಗೆ ಬೇಗ ಎದ್ದು ವರ್ಕೌಟ್ ಮಾಡೋರು, ಮಿಸ್ಟರ್ ಇಂಡಿಯಾ ಆಗ್ಬೇಕು ಅಂತ ಕನ್ಸ್ ಕಟ್ಕೊಂಡಿರೋರು. ಇವರೆಲ್ಲ ಇವತ್ತು ಸಿಟಿಗೆ ಬಂದಿದ್ರು. ತಾವು ಕಂಡಿದ್ದ ಕನಸಿಗೆ ಭರ್ಜರಿಯಾಗಿ ಪೋಸ್ಟ್ ಕೊಟ್ರು.
ಹೀಗೆ ಬೈಸಿಪ್ಸ್ ತೋರಿಸುತ್ತಾ ಟ್ರೈಸಿಪ್ಸ್ ಶೋ ಮಾಡ್ತಾ ಇರೋ ಇವರನ್ನ ನೋಡಿ. ಅದೆಷ್ಟೋ ವರ್ಷಗಳ ನಿರಂತರ ಪರಿಶ್ರಮದಿಂದ ದೇಹ ಹುರಿಗೊಳಿಸಿರೋರೆಲ್ಲ ಇವತ್ತು ಸಿಟಿಗ್ ಬಂದಿದ್ರು. ನಗರದ ಮಹಾರಾಣಿ ಕಾಲೇಜ್ ಸಭಾಂಗಣದಲ್ಲಿ ಎರಡು ದಿನಗಳ ಕಾಲ ನಡೆದ ಅಂತಾರಾಜ್ಯ ಬಾಡಿ ಬಿಲ್ಡಿಂಗ್ ಸ್ಪರ್ಧೆಯಲ್ಲಿ ಭಾಗವಹಿಸಿ ಪೋಸ್ ಕೊಟ್ರು. ಕರ್ನಾಟಕ, ತೆಲಂಗಾಣ, ಆಂಧ್ರ, ತಮಿಳುನಾಡು, ಕೇರಳ ಹೀಗೆ ವಿವಿಧ ರಾಜ್ಯಗಳ ನೂರ ಎಪ್ಪತ್ತಕ್ಕೂ ಹೆಚ್ಚು ಬಾಡಿ ಬಿಲ್ಡರ್ಗಳು ಈ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ರು. ಮಿಸ್ಟರ್ ಇಂಡಿಯಾ ಪಟ್ಟಕ್ಕಾಗಿ ಭಿನ್ನ ವಿಭಿನ್ನ ಪೋಸ್ ಕೊಟ್ರು.
ಎಲ್ಲ ಸ್ಟೇಟಿಂದ ನಮಗೆ ನೂರ ಐವತ್ತು ಜನ ಅಥ್ಲೀಟ್ಸ್ ಬಂದಿದ್ದಾರೆ. ಸೊ ಓವರ್ ಆಲ್ ಕ್ಯಾಟಗರಿ ತಗೊಂಡಾಗ ನೂರ ಎಂಬತ್ತು ಜನ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಸೊ ಓವರ್ ಆಲ್ ದೇಸ್ ಇವ್ರಿಗೆ ಕ್ಯಾಶ್ ಪ್ರೈಸ್ ಕೊಡ್ತಾ ಇದೀವಿ. Then pro card ಅಂತಿದೆ. ಪ್ರೋ ಕಾರ್ಡ್ ವಿನ್ ಆದ್ರೆ ಅವ್ರಿಗೆ ನೆಕ್ಸ್ಟ್ ಇಂಟರ್ನ್ಯಾಷನಲ್ ಕಾಂಪಿಟೇಷನ್ಗೆ ಎಲಿಜಿಬಿಲಿಟಿ ಕೊಡ್ತಾ ಇದೀವಿ. So that state level body builders, South Indian body builders ಎಲ್ಲ ವರ್ಲ್ಡ್ ಸ್ಟೇಜ್ ಬಾಡಿ ಬಿಲ್ಡಿಂಗ್ ಅಲ್ಲಿ ಹೆಸರು ಮಾಡಲಿ ಅಂತ.
ಇನ್ನು ಇಲ್ಲಿ ಗೆದ್ದಂತಹ ಜಗಜೆಟ್ಟಿ ವಿಜೇತರಿಗೆ ರಾಷ್ಟ್ರೀಯ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಡೆಯುವ ಕಾಂಪಿಟೇಷನ್ಗೆ ಕೂಡ ಆಯ್ಕೆ ಮಾಡಲಾಯಿತು. ಬಾಡಿ ಬಿಲ್ಡರ್ಗಳನ್ನ ನೋಡಿದ ಯುವಕರೆಲ್ಲ ನಾನೂ ಜಿಮ್ ಸೇರ್ಬೇಕು, ಬಾಡಿ ಬಿಲ್ಡ್ ಮಾಡ್ಬೇಕು ಅನ್ನೋ ಮಾತುಗಳು ಇಲ್ಲಿ ಕಾಮನ್ ಆಗಿತ್ತು. ಮಸ್ತ್ ಬಾಡಿ ಬಿಲ್ಡರ್ಗಳ ಹವಾ ನೋಡಿ ಸಿಟಿ ಜನ ಬೋಲ್ಡ್ ಆಗಿದ್ದು ಮಾತ್ರ ಸುಳ್ಳಲ್ಲ. Ranjan Shirlal, news eighteen.